ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ರಿ ಸಮಾಧಾನ, ಅವನಿಗೆ ಎಂಥ ಬಿಗುಮಾನ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ರಿ ಸಮಾಧಾನ, ಅವನಿಗೆ ಎಂಥ ಬಿಗುಮಾನ, ಅವನಿಗೆ ಎಂಥ ಬಿಗುಮಾನ. ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ಇಂದ್ರಲೋಕದಲ್ಲಿಲ್ಲ ಕಣ್ರಿ, ಚಂದ್ರಲೋಕದಲ್ಲಿಲ್ಲ ಕಣ್ರಿ, ಇಂದ್ರಲೋಕದಲ್ಲಿಲ್ಲ ಕಣ್ರಿ, ಚಂದ್ರಲೋಕದಲ್ಲಿಲ್ಲ ಕಣ್ರಿ, ಮೂರು ಲೋಕದಲ್ಲಿಲ್ಲ ಕಣ್ರಿ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ರಿ ಸಮಾಧಾನ, ಅವನಿಗೆ ಎಂಥ ಬಿಗುಮಾನ, ಅವನಿಗೆ ಎಂಥ ಬಿಗುಮಾನ. ರೂಪದಲ್ಲಿ ಅವನು ಚಂದ್ರ ಕಣ್ರಿ, ರೂಪದಲ್ಲವನು ಇಂದ್ರ ಕಣ್ರಿ, ಕೇರಿಗೆಲ್ಲ ಒಬ್ಬನೇ ಕಣ್ರಿ, ಅವನೇ ನನ್ನ ಗೆಣೆಕಾರ. ರೂಪದಲ್ಲವನು ಚಂದ್ರ ಕಣ್ರಿ, ರೂಪದಲ್ಲವನು ಇಂದ್ರ ಕಣ್ರಿ, ಕೇರಿಗೆಲ್ಲ ಒಬ್ಬನೇ ಕಣ್ರಿ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ರಿ ಸಮಾಧಾನ, ಅವನಿಗೆ ಎಂಥ ಬಿಗುಮಾನ, ಅವನಿಗೆ ಎಂಥ ಬಿಗುಮಾನ. ಜಾತ್ರೆಯಲ್ಲಿ ಅವನ್ನ ಕಂಡೆ ಕಣ್ರಿ, ಛತ್ರಿ ಮುಚ್ಚಿ ನಿಂತ ಕಣ್ರಿ. ಜಾತ್ರೆಯಲ್ಲಿ ಅವನ್ನ ಕಂಡೆ ಕಣ್ರಿ, ಛತ್ರಿ ಮುಚ್ಚಿ ನಿಂತ ಕಣ್ರಿ, ಪಕ್ಕದಲ್ಲಿ ಬಂದು ನಿಂತ ಕಣ್ರಿ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ಜೀವಕ್ಕಿಲ್ರಿ ಸಮಾಧಾನ, ಅವನಿಗೆ ಎಂಥ ಬಿಗುಮಾನ, ಅವನಿಗೆ ಎಂಥ ಬಿಗುಮಾನ. ಮೊಲ್ಲೆ ಹೂವ ತಂದ ಕಣ್ರಿ, ತುರುಬಿನಲ್ಲಿ ಇಟ್ಟ ಕಣ್ರಿ. ಮೊಲ್ಲೆ ಹೂವ ತಂದ ಕಣ್ರಿ, ತುರುಬಿನಲ್ಲಿ ಇಟ್ಟ ಕಣ್ರಿ, ಮೈ ಎಲ್ಲ ಜುಮ್ಮಂತ್ರಿ, ಮೈಯೆಲ್ಲ ಜುಮ್ಮಂತ್ರಿ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ರಿ ಸಮಾಧಾನ, ಅವನಿಗೆ ಎಂಥ ಬಿಗುಮಾನ, ಅವನಿಗೆ ಎಂಥ ಬಿಗುಮಾನ. ಚಾವಡಿಗೆ ಬಂದು ನಿಂತ ಕಣ್ರಿ, ತಾಳಿ ಚಿನ್ನ ತಂದ ಕಣ್ರಿ. ಚಾವಡಿಗೆ ಬಂದು ನಿಂತ ಕಣ್ರಿ, ತಾಳಿ ಚಿನ್ನ ತಂದ ಕಣ್ರಿ. ನಂಗೂ ಅವನಿಗೂ ಮದುವೆ ಕಣ್ರಿ, ನಂಗೂ ಅವನಿಗೂ ಮದುವೆ ಕಣ್ರಿ, ಅವನೇ ನನ್ನ ಯಜಮಾನ. ಚಾವಡಿಗೆ ಬಂದು ನಿಂತ ಕಣ್ರಿ, ತಾಳಿ ಚಿನ್ನ ತಂದ ಕಣ್ರಿ, ನಂಗೂ ಅವನಿಗೂ ಮದುವೆ ಕಣ್ರಿ, ಅವನೇ ನನ್ನ ಯಜಮಾನ, ಅವನೇ ನನ್ನ ಯಜಮಾನ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ರಿ ಸಮಾಧಾನ, ಅವನಿಗೆ ಎಂಥ ಬಿಗುಮಾನ, ಅವನಿಗೆ ಎಂಥ ಬಿಗುಮಾನ. ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ.